ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆಇಎ ಹೊರಡಿಸಿದ ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ HKಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗ ಅಂತ ಕೇಳಾಕತ್ತೀರಿ. ನಾನ್ HKದು ಎಲ್ಲ ಕೂಡ ಕಂಪ್ಲೀಟ್ ಆಗಿರುತ್ತೆ. ಬಟ್ HK ವೃಂದದಲ್ಲಿರುವ ಕಂಡಕ್ಟರ್ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ಸಹಾಯಕ ಹುದ್ದೆಗಳು, SDA ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗಿರುತ್ತೆ ಮತ್ತೆ ಹಾಲ್ ಟಿಕೆಟ್ ಅನ್ನ ಯಾವಾಗ ಬರುತ್ತೆ, ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ಕೂಡ ಕೇಳಾಕತ್ತೀರಿ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಮೊನ್ನೆ ನಡೆದ FDA ಪರೀಕ್ಷೆಯಲ್ಲಿ ಸಾಕಷ್ಟು ನಮ್ಮ ನೋಟ್ಸಿಂದ ಸಾಕಷ್ಟು ಪ್ರಶ್ನೆಗಳು ಬಂದವ್ರಿ. ಇದರಲ್ಲಿ ನಿಮಗೆ ಇಂಪಾರ್ಟೆಂಟ್ ನೋಟ್ಸ್ ರೀ, ಅಂದ್ರೆ ಶಾರ್ಟ್ಕಟ್ ನೋಟ್ಸು ಕೂಡ ಐತಿ, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್. ಅಂದ್ರೆ ಈಗ ಎಕ್ಸಾಮ್ ಸಮೀಪ ಬಂದವ್ರಿ, ಎಕ್ಸಾಮ್ ಸಮೀಪ ಬಂದಾಗ ನಿಮಗೆ ಕಡಿಮೆ ಸಮಯದಲ್ಲಿ ಎಲ್ಲ ಡೀಟೇಲ್ಸ್ ನೋಟ್ಸನ್ನು ಓದಕ್ಕೆ ಹಾಕಿರಂಗ್ರಿ. ಅಂಥದ್ರಲ್ಲಿ ನಿಮಗೆ ಇಲ್ಲಿ ಶಾರ್ಟ್ ನೋಟ್ಸು ಭಾಳ ಯೂಸ್ ಆಕಾವ್ರಿ. ಅವು ಕೂಡ ಇಲ್ಲಿ ನೋಡ್ರಿ. ಸ್ನೇಹಿತರ, ಪರೀಕ್ಷೆಯಲ್ಲಿ ನಮ್ಮ ನೋಟ್ಸ್ನಲ್ಲಿ ಕೂಡ ಪ್ರಶ್ನೆಗಳು ಬಂದಿದ್ರೆ. ಇಲ್ಲಿ ನೋಡ್ರಿ, ಅಂತಾರಾಜ್ಯ ಮಂಡಳಿಯನ್ನು ಯಾವ ಅನುಚ್ಛೇದದ ಅಡಿಯಲ್ಲಿ ಸ್ಥಾಪಿಸಲಾಗಿತ್ತು ಅಂತ ಕೇಳ್ತಾರೆ. ಸ್ನೇಹಿತರೆ, ಅಂತಾರಾಜ್ಯಕ್ಕೆ ಸಂಬಂಧಿಸಿದಂತೆ ಯಾವ ವಿಧಿ ಐತಪ್ಪ ಅಂದ್ರೆ 263ನೇ ವಿಧಿ ಐತ್ರಿ. ಅದು ಸರಿಯಾದ ಉತ್ತರ ರೀ. ಇದು ಕೂಡ ಮೊನ್ನೆ ನಡೆದ ಪರೀಕ್ಷೆಯಲ್ಲಿ ಬಂದಿದ್ರಿ. ಫಿರೋಜ್ ಶಾ ತುಘಲಕ್ ಸ್ಥಾಪಿಸಿದ ನಗರಗಳನ್ನು ಗುರುತಿಸುತ್ತೇವೆ. ಸ್ನೇಹಿತರಲ್ಲಿ ನೋಡ್ಕೋಬೋದು, ನಮ್ಮ ನೋಟ್ಸ್ ರೀ. ನಮ್ಮ ನೋಟ್ಸ್ನಲ್ಲಿ ಬಂದ ಪ್ರಶ್ನೆಗಳು, ಇನ್ನೂ ಸಾಕಷ್ಟು ಪ್ರಶ್ನೆಗಳು ಬಂದವ್ರಿ. ಯಾಕಂದ್ರೆ ನಿಮಗೆ ಇಲ್ಲಿ ನಾವು ಶಾರ್ಟ್ಕಟ್ ನೋಟ್ಸನ್ನು ಕೊಡ್ತೀವಿ ರೀ. ಶಾರ್ಟ್ಕಟ್ ನೋಟ್ಸ್ ಏನು ಇಂಪಾರ್ಟೆಂಟ್ ಅಪ್ಪ ಅಂತ ಆಲ್ರೆಡಿ ಹೇಳಿದ್ರಿ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ಸನ್ನು ಕವರ್ ಮಾಡ್ಕೋಬೋದು ರೀ. ಡೀಟೇಲ್ಸ್ ನೋಟ್ಸ್ ರೀ. ಡೀಟೇಲ್ಸ್ ನೋಟ್ಸು ನೀವು ಒಂದು ಸಾರಿ ಓದಿಲ್ಲಪ್ಪ ಅಂದ್ರೆ ಡೀಟೇಲ್ಸ್ ನೋಟ್ಸು ಓದ್ಕೋರಿ. ಡೀಟೇಲ್ಸ್ ನೋಟ್ಸು ಪ್ಲಸ್ ಇದನ್ನು ಓದ್ರಿಂದ ಆರಾಮಾಗಿ ನೀವು ಇಲ್ಲಿ ಸ್ಕೋರನ್ನು ಮಾಡ್ಕೋಬೋದು ರೀ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 ಟು 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ 6 ಟು 10th ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂದ್ರೆ 6 ಟು 10th basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ಕೆಇಎ ಆಲ್ರೆಡಿ 19-11-2025ರಂದು ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿತ್ತು. ಅದರ ಪ್ರಕಾರ ಕೂಡ ನಾನ್ HKದು ಎಕ್ಸಾಮ್ ಮುಗಿದು ಈಗ HKಗೆ ಸಂಬಂಧಿಸಿದಂತೆ ಕೂಡ ಎಕ್ಸಾಮ್ ಕೂಡ ಅದೇ ದಿನಾಂಕದಂದು ನಡೀತಾ ಅಂತೇಳಿ ಅಫಿಷಿಯಲ್ ಆಗಿ ಮಾಹಿತಿ ಕೂಡ ಇರ್ತದ. ಹಾಗಿದ್ರೆ ನಿಮ್ಮ ಎಕ್ಸಾಮ್ ಯಾವಾಗ ನಡೀತಾ? ಸಾಕಷ್ಟು ಅಭ್ಯರ್ಥಿಗಳು ನಾನು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಿಗೆ ಹಾಕಿನ್ರಿ, ಕಿರಿಯ ಸಹಾಯಕ ಹಾಕಿನಿ, ಕಂಡಕ್ಟರ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿನಿ ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ನಿಮ್ಮ ಎಕ್ಸಾಮ್ ನೋಡ್ಕೊರಿ. ಈ ಎಲ್ಲಾ ಹುದ್ದೆಗಳಿಗೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರಪ್ಪ ಅಂದ್ರ ದ್ವಿತೀಯ ದರ್ಜೆ ಸಹಾಯಕ, ಕಿರಿಯ ಸಹಾಯಕ ಮತ್ತೆ ನಿರ್ವಾಹಕ ಅಂದ್ರೆ ಕಂಡಕ್ಟರ್ ಹುದ್ದೆಗಳು ಆಗಿರ್ಬೋದು, ಮಾಪನ ಓದುವ ಹುದ್ದೆಗಳಾಗಿರ್ಬೋದು. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ 22-2-2026ರಂದು ನಿಮ್ದು ಎಕ್ಸಾಮ್ ನಡೀತದೆ ರೀ. ಇದೇ ತಿಂಗಳು 22-2-2026ರಂದು ಎಕ್ಸಾಮ್ ನಡೀತದ. ಸಮಯ ನೋಡ್ಕೊರಿ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ 10:30ರಿಂದ 12:30ರವರೆಗೂ ಕೂಡ ಒಂದನೇ ಎಕ್ಸಾಮ್ ಇರುತ್ತೆ, ಪೇಪರ್ 1. ಪೇಪರ್ 2 ಅಥವಾ ಕಮ್ಯುನಿಕೇಶನ್ ಪೇಪರ್ 2:30ರಿಂದ ಅದೇ ದಿನ ರೀ, 2:30ರಿಂದ 4:30ರವರೆಗೂ ಕೂಡ ಮಧ್ಯಾಹ್ನದ ಸಮಯದಲ್ಲಿ ನಿಮ್ದು ಎಕ್ಸಾಮ್ ಕೂಡ ಇರ್ತದ. ಯಾರೆಲ್ಲ ಎಕ್ಸಾಮ್ ಅನ್ನ ಬರೆಯಾಕತ್ತೀರಿ ಎಲ್ಲರಿಗೂ ಕೂಡ ಆಲ್ the best. ಇನ್ನ ಸಾಕಷ್ಟು ಅಭ್ಯರ್ಥಿಗಳು ಹಾಲ್ ಟಿಕೆಟ್ ಯಾವಾಗ ಬರುತ್ತಂತ ಕೇಳಾಕತ್ತೀರಿ. ಹಾಲ್ ಟಿಕೆಟ್ ನೋಡ್ರಿ, ನಿಮ್ದು 3ರಿಂದ 4 ದಿವಸ ಬಿಫೋರ್ ನಿಮ್ದು ಎಕ್ಸಾಮ್ ಇರುತ್ತಲ್ಲ, ಅವಾಗ ಬರುತ್ತೆ. ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಲಾಗಿರ್ತದ. ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಐತಿ. ಅದೇ ರೀತಿ ಕಮೆಂಟ್ ಅಲ್ಲಿ ಕೂಡ ಪಿನ್ ಮಾಡಲಾಗಿರ್ತದ. ಕಮೆಂಟ್ ಅಲ್ಲಿ ಪಿನ್ ಮಾಡೈತ್ರಿ, ಹೋಗಿ ಅಲ್ಲೇ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ನಮ್ಮ ಗ್ರೂಪಿಗೆ ಜಾಯ್ನ್ ಆಗೋ ಲಿಂಕ್ ಬರುತ್ತೆ. ಹೋಗಿ ಜಾಯ್ನ್ ಆಗ್ರಿ. ನಿಮ್ದು ಹಾಲ್ ಟಿಕೆಟ್ ಬಿಟ್ಟ ತಕ್ಷಣ ಯಾವುದೇ ರೀತಿ ಸರ್ವರ್ ಇಶ್ಯೂ ಆಗದೇ ಇರುವ ರೀತಿಯಲ್ಲಿ ನಾವು ನಿಮಗೆ ಹಾಲ್ ಟಿಕೆಟ್ ಲಿಂಕ್ ಅನ್ನು ಹಾಕ್ತೀವ್ರಿ. ನೋಡಿದ್ರಲ್ಲ ಸ್ನೇಹಿತರೆಂದು ಎಕ್ಸಾಮ್ ಡೇಟು 22-2-2026ಕ್ಕೆ ಎಕ್ಸಾಮ್ ಇರುತ್ತೆ. ಯಾರ ಇನ್ನೂ ಸರಿಯಾಗಿ ಪ್ರಿಪ್ರೇಷನ್ ಮಾಡಕತ್ತಿಲ್ಲ, ಆದಷ್ಟು ಸರಿಯಾಗಿ ಪ್ರಿಪ್ರೇಷನ್ ಮಾಡಿ. ಇನ್ನು ಡೀಟೇಲ್ಸ್ ನೋಟ್ಸ್ ಅನ್ನ ಓದೋದು ಬಿಟ್ರೆ ಆದಷ್ಟು ಶಾರ್ಟ್ ನೋಟ್ಸ್ ಅನ್ನ ಓದಿ ರಿವಿಷನ್ ಪರ್ಪಸ್ ಮಾಡ್ಕೋರಿ. ಯಾವುದೇ ಒಂದಿಗೆ ಆಲ್ರೆಡಿ ಎಲ್ಲ ಕೂಡ ಡೀಟೇಲ್ ಆಗಿ ಓದಿರ್ತೀರಿ, ನಿಮಗೆ ಶಾರ್ಟ್ ನೋಟ್ಸ್ ಇಂಪಾರ್ಟೆಂಟ್ ಆಗಿರ್ತದೆ. ನಾನು ಆಲ್ರೆಡಿ ಶಾರ್ಟ್ ನೋಟ್ಸ್ ಅನ್ನು ನಿಮ್ಗೆ ಹೇಳಿದ್ರಿ. ಇವು ಇಂಪಾರ್ಟೆಂಟ್ ಆಗಿ ಎಲ್ಲ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಯೂಸ್ ಆಕೋರಿ. ಶಾರ್ಟ್ ನೋಟ್ಸ್ ಇರ್ತಾವೆ ನಿಮಗೆ. ದ್ವಿತೀಯ ದರ್ಜೆ ಸಹಾಯಕ ಆಗಿರ್ಬೋದು, ಕಿರಿಯ ಸಹಾಯಕ ಆಗಿರ್ಬೋದು, GK ಪೇಪರ್ಗೆ ಏನದಲ್ಲ ಇಲ್ಲಿ ಎಲ್ಲ ಕಂಡಕ್ಟರ್ ಹುದ್ದೆಗಳು, ಇವಕ್ಕೆಲ್ಲಕ್ಕೂ ಕೂಡ ಯೂಸ್ ಆಕೋ ಇಂಪಾರ್ಟೆಂಟ್ ಶಾರ್ಟ್ ನೋಟ್ಸ್ ಇರ್ತಾವ, ಮಿಸ್ ಮಾಡ್ಕೋಕ್ ಹೋಗ್ಬೇಡ್ರಿ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಿ. 9538151535 ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾವು ನಿಮಗೆ ರಿಪ್ಲೈ ಅನ್ನ ಮಾಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.